ಏ ಏ ಸಿಂಗಾರಮ್ಮ ತಾನೇ ನೀನು? ಏ ದೇವಾಗ ಬಂದೀಯಾ? ಏ ಹೋಗಿ ಹೋಗಿ, ಈಗ ಯಾಕೆ ಬಂದಿದ್ಯಾ? ಏ ಗೊಗಮ್ಮ ಗೊಗಮ್ಮ ನೀನು.
ಏನೇ ನನ್ ಗಂಡನ್ ಮದ್ವೆ ಆಗಿರೋದು ಅಲ್ದೆ ನನ್ನ ಸತ್ತೋಗೋಳೆ ಅಂತ ತಿಳ್ಕೊಂಡ್ಬಿಟ್ಟಿಯಾ? ಬದುಕಿನಿ ಕಣೆ, ಬದುಕಿ ಬೇಸ್ ನಿನ್ನ ಎದುರು ಬಂದು ನಿಂತಿರೋದು. ಬಾರೆ ತೋರ್ಸೆ ನಿನ್ ದರ್ಪಣ ನನ್ ಮುಂದೆ.
ಓಹೋ ಹೋ ಹೋ, ಹಳೆ ಸಾಯಿಸಿರೋದು ನೆನಪಿಲ್ಲ ನಿನ್ನ. ಬದುಕ್ ಬಂದ್ಬಿಟ್ಟಿದ್ದೀನಿ ಅಂತ ಆಡ್ತಿದ್ದೇನೆ. ಇವಾಗಲೂ ನನ್ನ ಎದುರುಗೆ ಇದೆಯಾ ಕಡೆ, ನಿನ್ ಗಂಡ ಇಲ್ಲಿಲ್ಲ. ನೀನೇನ್ ಮಾಡ್ತೀನಿ ನೋಡ್ತಿರು. ಏ ಪ್ರಭಾಕರ ಪ್ರಭಾಕರ ಬಾರೋ ಇಲ್ಲಿ.
ಅಕ್ಕ ಅಕ್ಕ ಸಿಂಗಾರಮ್ಮ ಸಿಂಗಾರಮ್ಮ ಬಂದವಳೆ. ಅಕ್ಕ ಖಾಲಿಯಾಗಿ ನಮ್ಮಿಬ್ರು ಮಾತ್ರ ಕಾಣಿಸ್ಕೊಂತವಳೇನೆ. ಅವ ಸಾಯಿಸಿದ ನಾವಿಬ್ರಲ್ಲ. ಅಯ್ಯೋ ದೇವಾದ್ರೆ ಸಾಯಿಸಿರೋ ಕಣ್ಣು ಮಾತ್ರ ಕಾಣಿಸ್ಕೊಂತವಂತೆ, ನಿಜವಲ್ಲ ಸತಗೊಳೇನೆ ಇವಳು.
ಸತ್ತಿಲ್ಲ ಕಣೋ, ಇನ್ನ ಬತ್ಕವಳಂತೆ. ಬಂದು ನನ್ನ ಮುಂದೆ ದರ್ಪ ತೋರಿಸ್ತಾವಳೆ. ಅವ ಸಾಯಿಸಿರೋದು ಮರ್ತೋಗೈತೆ ಅನ್ಸುತ್ತೆ. ಇವತ್ತು ಸಾಯಿಸಿದ್ರೆ ಸರಿ ಹೋಗುತ್ತೆ. ಇರು, ಸಾಯಿಸ್ತೀನಿ ಇವಳನ್ನ. ಇವಳನ್ ಮಾತ್ರ ಸುಮ್ಮನೆ ಬಿಡಲ್ಲ.
ಆ, ಅಕ್ಕ ಅವ ಯಮ್ಮ ಕೈಲಿ ನೋಡಿ ಚು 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 ಚೂರಿ ಹಿಡ್ಕೊಂಡ್ ಬಂದವಳೆ ಕಣ. ಅಷ್ಟು ಚೂರಿ ಎಲ್ಲಿಂದ ತಗುದ್ಲೆ ತಗುದ್ಲೆ.
ಏ ಏ ಚೂರಿ ತಂದು ನಾಟಕ ಮಾಡ್ಬೇಡ, ನನ್ನ ಎದುರ್ಗ ಚೂರಿ ತರ್ಬೇಡ ನೀನು. ಏ ಏ ತಂತನ್ಸ್ನ ಇಲ್ಲ ಯಾರು ಎದುರ್ಕೊಳ್ಳಲ್ಲ, ನಾನೇನು ಎದುರ್ಕೊಳ್ಳೋಷ್ಟು ತಡ್ಡಿ ಎಲ್ಲ ನಾನು. ಏ ಹೋಗಿ ತಕೊಂಡೋಗಿ ತಕೊಂಡೋಗಿ ಈ ಕಡೆ.
ಏನೇ ಅವಾಗ ಸೈಸ್ತಂಗ್ ಸಾಯಿಸ್ಬಿಡ್ಬೋದು ಅನ್ಕೊಂಡಿದ್ದೇನೆ. ಬಾರೆ ಮುಂದೆ ಬಾರೆ, ನಾನೇ ಬರ್ತೀನಿ ಇರು.
ಏ ಏ ಸಿಂಗಾರಮ್ಮ ಸಿಂಗಾರಮ್ಮ, ಅದು ಚಾಕು. ನೀನಾರು ಬದುಕಿಯ ಕಡೆ ಸಾಯಿಸಿದ್ರು ನೀ ಅದ್ರ ಚುಚ್ಬಿಟ್ರೆ ನಾನು ನಿಜವಾಗ್ಲೂ ಸತ್ತು ಹೋಗ್ಬಿಡ್ತೀನಿ ಕಡೆ. ಚುಚ್ಬೇಡ ಕಡೆ, ಚುಚ್ಬೇಡ ಕಡೆ. ಏ ಸಿಂಗಾರಮ್ಮ ಸಿಂಗಾರಮ್ಮ, ಹೋಗು ಹೋಗು ಹೋಗು, ನಾನು ನಿನ್ನೇನು ಮಾಡಕ್ಕಿಲ್ಲ, ಹೋಗು. ನಾನು ನಿನ್ನೇನು ಅಂದಿಲ್ಲ, ನಿನ್ನೇನು ಅಂದಿಲ್ಲ, ಹೊಟ್ಟೋಗ್ಬಿಡು ಹೊಟ್ಟೋಗ್ಬಿಡು. ನಿಂಗೆ ಅಣ್ಣನ ಜೊತೆ ನೀನೇ ಇರು, ನಾನು ಬೇಕಾದ್ರೆ ಬಾಡಿಗೆ ಮನೆಯಾಗೆ ಇರ್ತೀನಿ ಬಿಡೆ, ಬಿಟ್ಬಿಡೆ ನನ್ನ.
ಚುಚ್ಚು ಸಿಂಗಾರಿ, ಚುಚ್ಚು, ಸರಿಯಾಗಿ ಚುಚ್ಚು. ನಿನ್ನೊಂದ್ ಸಾಯ್ಸಕ್ ಬಂದಿದ್ಲಲ್ಲ, ಚುಚ್ಚು ಇವಳನ್ನ.
ಅಮ್ಮ.
ರಾಣಿ, ನೀನ್ ನನ್ ಮಗಳ? ಇಷ್ಟು ಆಗ್ಬಿಟ್ಟಿದ್ಯಾ ನೀನು? ಅಯ್ಯೋ ಮಗಳೇ, ಅಯ್ಯೋ ಬಂಗಾರ, ಬಾ ಮಗ, ಬಾ ನನ್ನ ಹತ್ರಕ್ಕ.
ಏಯ್ ಬಿಡೋ, ನಮ್ಮಮ್ಮನ ಹತ್ರ ಹೋಗ್ಬೇಕು ಬಿಡೋ. ನಮ್ಮಮ್ಮ ಎಷ್ಟೋ ವರ್ಷ ಆದ್ಮೇಲೆ ಸಿಕ್ಕಿದಾರೆ, ನಮ್ಮಮ್ಮ ಸತ್ತಗೋರೆ ಅನ್ಕೊಂಡಿದ್ದೆ. ಬಿಡೋ, ಎದಕ್ಕೆ ನನ್ನ ಕೈ ಹಿಡ್ಕೊಂಡಿದ್ಯಾ? ಬಿಡೋ ಬಿಡೋ ನೀನು. ಒಳ್ಳೆ ಕೆಲಸನೇ ಮಾಡಿದ್ಯಾ ಪ್ರಭಾಕರ ನೀನು. ಇವಳು ನನ್ನನ್ನು ಚುಚ್ಚಕ್ ಬರ್ತಾಳ, ಅದ್ ಹೆಂಗ್ ಚುಚ್ತಾಳ ನಾನು ನೋಡ್ತೀನಿ. ಚುಚ್ಚೆ ಚುಚ್ಚೆ ನೀನು.
ಏ ಸುಧಾ, ಮಕ್ಕಳ ವಿಚಾರಕ್ಕೆ ಬಂದ್ರೆ ತಾಯಿ ಯಾವತ್ತುವೇ ಕೆಟ್ಟೋಳಾಗ್ತಾಳೆ ಕಣೆ. ನನ್ ರೌದ್ರ ಅವತಾರ ಇನ್ನ ನೋಡಿಲ್ಲ ನೀನು. ತೋರಿಸ್ಬೇಕನೆ ನಿನ್ಗೆ, ತೋರಿಸ್ಬೇಕನೆ ಮನೆ ಆಳಿ.
ನಿನ್ ಮಗಳು ನನ್ನ ಕೈಲವಳೆ, ಅದೇನ್ ಮಾಡ್ಕೊಂತೀಯ ಮಾಡ್ಕೊ, ಇವಾಗ ನೋಡ್ತೀನಿ ಅದೇನ್ ಕಿತ್ತಾರಾಕೊಂತೀಯ. ನಿನ್ ಮಗಳನ್ನ ಹೇಗೆ ಹಿಂಸೆ ಕೊಡ್ತೀವಿ ಗೊತ್ತಾ? ಹೇಳ್ಕೊಂಡ್ ನಡಿಯೋ ಪ್ರಭಾಕರ.
ಅಯ್ಯೋ ಬಿಡೋ ಬಾಬಾ ಬಿಡೋ, ಏನೋ ಹಿಂಗ್ ಹಿಡ್ಕೊಂಡ್ಬಿಟ್ಟಿಯಾ? ನಿನ್ ಹೆಂಡತಿ ಬತ್ತಷ್ಟೇ ಇಷ್ಟೊಂದು ಶಕ್ತಿ ಬಂದ್ಬಿಟ್ಟೈತಾ ನಿನ್ಗೆ? ಬಿಡೋ.
ಬಾರ ಮರಾಣಿ ಈ ಕಡೆ. ಈ ಮುಂಡೆ ನಿನ್ನ ಇಷ್ಟು ದಿನ ನಿಮ್ಮ ಅಪ್ಪನ ಎದುರುಗ ಕಟ್ಟಿಟ್ಟಿದ್ಲಲ್ಲ, ಇವತ್ತೆಲ್ಲ ನಿಜಾಂಶ ನಾನು ಹೇಳ್ತೀನಿ, ಬಾ ಹಿಂದೆ.
ಅಮ್ಮ ಸುಧಾಮ ಇಷ್ಟು ಕೆಟ್ಟವರು ಅಂತ ಗೊತ್ತಿದ್ದಿಲ್ಲ ಅಮ್ಮ. ಎಷ್ಟು ಚೆನ್ನಾಗಿ ನೋಡ್ಕೊಂತಿದ್ರು, ಇವತ್ತು ನೋಡ್ದೆ ಯಾವ ಥರ ಆಡ್ತಿದಾರೆ ಇವರು. ಯಪ್ಪ ಇವರು ಸರಿ ಇಲ್ಲ ಅಮ್ಮ. ನಾನೇನೇ ಸರಿ ಇಲ್ಲ, ನಾನೇನು ಸರಿ ಇಲ್ಲ. ಹಾ ಇಷ್ಟು ದಿನ ನನ್ನ ಜೊತೆಗೆ ಇದ್ಬಿಟ್ಟು ಇವಾಗ ನಿಮ್ಮಮ್ಮ ಬಂದ ತಕ್ಷಣ ನಿಮ್ಮಮ್ಮ ಹೆಚ್ಚಾಗ್ಬಿಟ್ಲೆ ನಿಂಗೆ. ಏ ಮನೆಯಾಳಿ, ಇಷ್ಟು ದಿನ ನಾನೇ ಹೆಚ್ಚು ಅಂತಿದ್ದೆ, ಇವತ್ತು ನಿಮ್ಮಮ್ಮ ಹೆಚ್ಚಾಗ್ಬಿಟ್ಲ ನಿನ್ಗೆ. ಅಯ್ಯೋ ತೊಡಗಾಲಿ.
ಏ ಸುಧಾ, ನಿನ್ ಮರ್ಮ ನಿನ್ ನಾಟಕ ನನ್ನ ಮಗಳು ಗೊತ್ತಿಲ್ಲದೆ ನೀನು ನನ್ನ ಬಲೆ ಬಿದ್ದಿರ್ಬೋದೇನೋ, ಆದ್ರೆ ನಾನು ಅಷ್ಟು ಕಗ್ಲಲ್ಲ ಕಣೆ. ನನ್ನ ಮಗಳನ್ನ ಅಷ್ಟು ಕಗ್ಲಾಗ್ ಮಾಡ್ಬಿಟ್ಟು ಇದೆಯಲ್ಲ ನೀನು. ಹಾ, ನಮ್ಮ ನನ್ನ ಗಂಡ ಸಾಯ್ಸವನೆ, ನನ್ನ ಗಂಡ ಸಾಯ್ಸವನೆ ಅಂತ ಸುಳ್ಳು ಹೇಳ್ಕೊಂಡು ನೀನು ನನ್ ನನ್ನ ಮಗಳನ್ನ ಯಾವ ತರ ಮಾಡ್ಕೊಂತಿದ್ಯಾ ನೋಡು. ಅವ್ರಪ್ಪನ್ ಕಾಣ್ದೇ ಇರೋ ತರ, ಕಂಡ್ರ ಆಗದಿರೋ ತರ, ಮಾಡ್ದೇ ಇರೋ ತರ. ನೀನು ಒಬ್ಳು ತಾಯಿಯೇನೆ ಎಣ್ಣೆಗಿತ್ಕೊಂಡು ಈ ತರ ಮಾಡ್ತೀಯಲ್ಲ, ನಾಚಿಕೆ ಇದಾವೆ ನಿನ್ಗೆ? ಅದಕ್ಕೆ ಕಣೆ ನಿನ್ಗೆ ಮಕ್ಳು ಕೊಟ್ಟಿಲ್ಲ ಭಗವಂತ, ಈ ತರ ಇರ್ತಿರೋದ್ ನಿನ್ನ.
ನಿನ್ ಗಂಡಗ್ ಮಕ್ಕಳಾಗಿಲ್ಲ, ನನ್ಗೇನು ಮಕ್ಕಳಾಗಿಲ್ಲ ಅಂತ ಅನ್ನೋದು.
ನಾನ್ ಬೇರೆ ಹತ್ರ ಹೋಗಿದ್ದೇನೆ, ನಾನ್ ಬೇರೆ ಹತ್ರ ಹೋಗಿದ್ದ? ಹಾ, ನನ್ ಗಂಡಂಗೆ ಮಕ್ಳಾಗಿರೋದು ಕಣೆ ಅವ್ರಿಬ್ರು. ಏನೇ ಮಾತಾಡ್ತೀಯಾ? ನಿನ್ಗೇನೋ ಪ್ರಾಬ್ಲಮ್ ಇಟ್ಕೊಂಡು ನೀನ್ ಮಕ್ಳನ್ನ ಏಟ್ ಮಾಡೋದಕ್ಕೆ ನಿನ್ ಮಕ್ಳಾಗ್ತಿಲ್ಲ ತಿಳ್ಕೋದ್ನ.
ದರಿದ್ರದೋಳೆ. ಯಪ್ಪ ದೇವರು ನನಗೆ ಕೊಟ್ಟಿರೋ ವರ ಅನ್ಕೊಂಬೋದು, ಇಲ್ಲ ಅಂದಿದ್ರೆ ನಿನ್ ಮಕ್ಳಿಗೆ ಎಲ್ಲ ಮಾಡಿಸ್ಕೊಂಡ್ಬಿಡ್ತಿದ್ದೇನೆ ನನ್ನ ಮಕ್ಳಿಗೆ ಬಿಟ್ಬಿಟ್ಟು. ಅದಕ್ಕೆ ನನ್ನ ಮಕ್ಳಿಗೆ ಒಳ್ಳೇದಾಗೇ ಆಗುತ್ತೆ, ದೇವರು ಭಗವಂತ ಎಲ್ಲಿದ್ರು ಕಾಪಾಡೇ ಕಾಪಾಡ್ತಾನೆ ನನ್ನ ಮಕ್ಕಳನ್ನ. ಅದಕ್ಕೆ ನಾನು ಬಂದಿದ್ರೆ ಅದು ಮತ್ತೆ ನಿನಗೆ ಮಾತ್ರ ಸುಮ್ಮನೆ ಬಿಡಲ್ಲ ಕಣೆ ನಾನು. ಹೇಳ್ಕೊಂಡ್ ನಡೀರಿ, ಕಟ್ಟಾಕಿ ನಮ್ಮ ಮನೆಯಾಗ ಚಿತ್ರಹಿಂಸೆ ಕೊಟ್ರೆ ಸರಿ ಹೋಗ್ತಾಳೆ.
ಇಲ್ಲ ಕಣ ಸಿಂಗಾರಿ, ಇವಳನ್ನ ಹೆಂಗಾದ್ರೂ ಮಾಡಿ ಇವಳ್ನು ಇವ್ನುವೆ ಪೊಲೀಸವ್ರಿಗೆ ಒಪ್ಪಿಸ್ಬೇಕು ನೋಡ.
ಅಯ್ಯೋ ಪೊಲೀಸರು ಇವಳು ಚೇಲ ಕಣಪ್ಪ, ಡಾಕ್ಟ್ರನು ಇವಳು ಚೇಲನೆ. ಅದೇ ಇವಳು ಇದ್ದಾಳಲ್ಲ ಅರ್ಚನಾ ಡಾಕ್ಟ್ರು, ಎಷ್ಟು ಮನೆ ಹಳಿ ಗೊತ್ತಾವಳು ನಿನ್ಗೆ. ಅವಳ ರೂಪನ ತೋರಿಸ್ತೀನಿ ಸುಮ್ಮನಿರು. ಅವತ್ತು ಪೋಸ್ಟ್ ಮಾರ್ಟಮ್ ದಿನ ನಾನು ಬದುಕಿದ್ರು ಬೇಡ, ಇವಳು ಸತ್ತೋಗಿದ್ದಾಳೆ ಅಂತ ನಾನು ಮಾಡಿಸ್ತೀನಿ, ಬೇಕಾದ್ರೆ ಕೋಮಾಗ ಹೋಗಿದ್ರು ಗೊತ್ತಾಗಲ್ಲ ಅಂತೇಳಿ ಹೇಳಿರೋಳೆ ಅವಳು. ಅರ್ಚನಾನು ಬೇಸಿಲ್ಲ ಕಣಪ್ಪ, ಇಲ್ಲೆಲ್ಲ ಪೊಲೀಸು ಡಾಕ್ಟ್ರು ಎಲ್ಲ ಈ ಲೌಡಿ ಹೇಳ್ದಂಗೆ ಕೇಳ್ತಾರೆ. ಏನು ಕೇಳು, ನಿನ್ನ ಹತ್ರ ಆವಾಗಲೇ ರೊಕ್ಕ ಎಲ್ಲ ಕತ್ಕೊಂಡು ಮಾಡ್ಕೊಂಡು ಕಿತ್ಕೊಂಡು ಮಡಿಕೊಂಡಿರೋರು ಇವರು, ಅಕ್ಕನ ತಮ್ಮನ ಇಬ್ರು ಸೇರ್ಕೊಂಡು. ಇವ್ರಿಬ್ರದ್ದು ರಾಚರ ಬಿಡ್ಸೋವರೆಗೂ ಸಮಾಧಾನ ಆಗಲ್ಲ ರೀ ನಮ್ಗೆ. ನನ್ ಮಗಳು ನನ್ ಮಗಳು ತಾಯಿ ಅನ್ಕೊಂಡ್ ಬರ್ತಿದ್ರೆ ನನ್ ಮಗಳು ಹಿಡ್ಕೊಂತೀರೇನ್ರಿ ಇಬ್ರುವೆ? ಬಾರೇ ಸೊಕ್ಕು ಮುಡ್ಗಿಸ್ತೀನಿ ಬಾ, ನಿಂದು ಅಡ್ಗಿಸ್ತೀನಿ ಬಾರೇ. ಒಂದ್ ತೋಳಿನ ತರ ಕುಪ್ಸ ಹಾಕೊಂಡು ನೀನು ನಲ್ಕೊಂಡು ನನ್ ಗಂಡನ ಎದುರಿಗಿರ್ತಿದ್ದೇನೆ ಅಲ್ಕಟ್ ಲೌಡಿ ನೀನು. ಬಾ ನಿಂಗೆ ಐತಿ ನಿನ್ಗ ಇಲ್ಲೆಲ್ಲ ನಿನ್ನೆಲ್ಲರೂ ಸ್ಟೇಷನ್ ಹಾಕ್ಬಿಟ್ರ ಒಂದೇ ದಿನಕ್ಕೆ ಕರ್ಕ ತೋರ್ಸ್ಬಿಡ್ತಾರ, ಕಲ್ಸ್ಬಿಡ್ತಾರ ಬೇಲ್ ಕೊಟ್ಟು. ನಿನ್ನ ಈ ತರ ಮಾಡ್ಬಾರ್ದು ಕಣೆ, ಕರ್ಕೊಂಡೋಗಿ ಮನೆಯಾಗ ಬೇಸು ಸರಿಯಾಗಿ ಬಡ್ದು ಬಡ್ದು ಸರಿಯಾಗಿ ಕೆಲಸ ಮಾಡ್ಸಿದ್ರೆ ಒಂದ್ ನಾಲ್ಕು ಕಾಲಿಟ್ಟು ನಿನ್ನ ನೋಡ್ಕೊಳಕ್ಕೆ ಅಂತ ನಾಲ್ಕು ಕಾಲಿಡ್ತೀನಿ. ಕೆಲಸ ಮಾಡಿಲ್ಲ ಅಂದ್ರೆ ಸರಿಯಾಗಿ ಬೆಂಡೆತ್ತಿ ನಿನ್ನ ಹೆಂಗ ರುಬ್ಬುತ್ತೀನಿ ನೋಡುವೆ ಬಾರೆ ನಿನ್ನ. ನೀನು ನಿನ್ ತಮ್ಮನವೇ ದಿನ ಇಡೀ ನಮ್ಮ ಮನೇಲಿ ಸಾಯ್ಬೇಕು, ಆ ತರ ಮಾಡ್ತೀನಿ ಬಾ.
ಬಿಡೆ ಬಿಡೆ, ಕೈನ ಬಿಟ್ಟು ನೋಡೆ, ಆಮೇಲೆ ಮಾತಾಡೆ. ಏನೇ ಹೆಂಗೆ ಹಿಡ್ಕೊಂಡು ಹೊಡಿಯಕ್ಕೆ ಬಂದಿದ್ಯಾ ಬಿಡೆ. ಏನೇ ದರ್ಪ ತೋರ್ಸೋದು ನೀನು? ಪೊಲೀಸ್ ಬೇಕಾದ್ರೆ ಹಿಡ್ಕೊಡೆ, ಅದನ್ನ ಬಿಟ್ಟು ನೀನೇನೆ ನನಗೆ ತೋರ್ಸೋದು? ನಾನೇನು ಕೇಳಿ ನೀನು ಹೇಳಿದ ತಕ್ಷಣ ಕೆಲಸ ಮಾಡೋಳಲ್ಲ ನಾನು. ಅದು ಹೆಂಗೆ ಮಾಡಿಸ್ಕೊಂಡ್ಬಿಡ್ತೀನಿ ನಾನು ನೋಡ್ತೀನಿ.
ನೀನ್ ಮಾಡಿಲ್ಲ ಅಂದ್ರೆ ಬಿಡೋಳ್ಯಾರೆ? ಈ ಚಾಕು ತಗೊಂಡು ಚುಚ್ಚಿದ್ರೆ ನೀನೇ ಮಾಡ್ತೀಯ, ನಿನ್ ಕೊಬ್ಬೆಲ್ಲ ಅರ್ಗಿಸ್ತೀನಿ ಬಾರೆ, ನಿನ್ಗೆ ಐತಿ ಬಾರೆ ಲೌಡಿ ಬಾ.
ಏ ಏ ಚುಚ್ಚುಬೇಡ ಚುಚ್ಚುಬೇಡ, ನೀನು ಹೇಳ್ದಂಗೆ ಕೇಳ್ತೀನಿ. ಚುಚ್ಚುಬೇಡ ಚುಚ್ಚುಬೇಡ, ನಂಗೆ ಭಯ ಐತೈತಿ. ನೀನು ಹೇಳಿದ ಕೆಲಸ ಮಾಡ್ತೀನಿ ನಾನು, ನೀನು ಹೇಳಿದ ಕೆಲಸ ಮಾಡ್ತೀನಿ. ನನ್ನ ನನ್ನ ಜೀವ ಬೇಕು, ನನ್ನ ಜೀವ ಬೇಕು ನನಗೆ, ನನ್ನ ಜೀವ ಕಳ್ಕೊಳ್ಳಲ್ಲ, ನನ್ನ ನನ್ನ ಜೀವನ ಬೇಕು. ನಾನು ನಿನ್ನ ಹೇಳಿದ ಕೆಲಸ ಮಾಡ್ತೀನಿ. ನನ್ನ ಬಿಟ್ಬಿಡು ಬಿಟ್ಬಿಡು.
ಮಾತಾಡೆ ಮಾತಾಡು ಅಲ್ಕಟ್ ಲೌಡಿ, ಮಾತಾಡೆ ಮಾತಾಡು ಅಂತ ಹೇಳಿದ್ದು. ಚುಚ್ಚಿದ್ರೆ ಸರಿ ಹೋಗುತ್ತೆ, ನಿನ್ ಹೊಟ್ಟೆಗೆ ಚುಚ್ಚಿದ್ರೆ ಈಗ ಇರೋ ಐತಿ, ಇನ್ನೊಂಚೂರು ಮುಂದಕ್ಕೆ ತರ್ತೀನಿ.
ಓ ನಿಂದ ಮೈ ಅಂತೀನಿ, ನಿಂದ ಮೈ ಅಂತೀನಿ, ಬಿಟ್ಬಿಡು ಬಿಟ್ಬಿಡು. ನಂಗೆ ಮೊದಲೇ ಭಯ ಐತೈತಿ ಭಯ ಐತೈತಿ. ಯಪ್ಪ ಯಪ್ಪ, ಚುಚ್ಚು ಬಿಡುತ್ತೆ ಕಡೆ, ಚುಚ್ಚು ಬಿಡುತ್ತೆ, ಹೊಟ್ಟೆ ಒಳಗೆ ಹೋಗ್ಬಿಡುತ್ತೆ. ಬಿಡೆ ಬಿಡೆ ಬಿಡೆ, ಇನ್ನೊಂದು ಕಿತ್ತ ಇನ್ನೊಂದು ಕಿತ್ತ, ಬರಕಿಲ್ಲ ಬರಕಿಲ್ಲ ಬರಕಿಲ್ಲ, ಬಿಟ್ಬಿಡು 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 ನನ್ನ.
ನನ್ನ ಮಗಳು ಅಮ್ಮ ಅಂತ ಬಂದ್ರೆ ಹಿಡ್ಕೊಂತೀನಿ ಹಿಡ್ಕೊಂತೀನಿ ಇನ್ನೊಂದ್ಸರಿ. ಈ ಸಿಂಗಾರಿ ಮೊದ್ಲಿನ ತರ ಇಲ್ಲ ಕಣೆ, ಮೊದ್ಲಾದ್ರೂ ಮೆತ್ಕಿದ್ಲು ಅಂದ್ಬಿಟ್ಟು ಸಾಯಿಸ್ಬಿಟ್ಟಲ್ಲ, ಆ ಥರ ಏನಿಲ್ಲ. ನನ್ಗೂ ನನ್ನ ಗಂಡನುವೆ ಇನ್ನು ನೂರು ಪಟ್ಟು ಹೆಚ್ಚಿನ ಪ್ರೀತಿ ಇಟ್ಕೊಂಡು ಬಂದೀವಿ ಈಗ. ಅದೇನ್ ಮಾಡ್ಕೊಂತೀಯ ಮಾಡ್ಕೊಳ್ಳೆ ಈಗ ನೀನು. ನಿನ್ನ ಹೆಂಗ ಬೊಗ್ಗು ಬರೀಬೇಕು ಅನ್ನೋದು ನನಗೆ ಗೊತ್ತೈತಿ. ನೆಲ್ಕೊಂಡ್ ನಡಿಯಪ್ಪ ಫಸ್ಟ್ ಅಲ್ಲಿ ಲೌಡಿನ ಮಗನ್ನ, ಅವ್ನ ಹೇಳ್ಕೊಂಡು ನಡಿ, ಆಮೇಲೆ ಇವಳನ್ನ ಹಿಡ್ಕೊಂಡು ಹೇಳ್ಕೊಂಡು ಹೋಗೋಣ.
ಬಾವ ಬಾವ ಬಿಡಿ ಬಾವ ಬಿಡಿ ಬಾವ, ಕೈ ನೋಯ್ತೈತೆ ಬಿಡಿ ಬಾವ, ಇದೇನು ಹೆಂಗೆ ಹಿಡ್ಕೊಂಡಿರೋ ಬಿಡಿ ಬಾವ.
ನೋಡೋ ಇಲ್ಲಿ ನನ್ನ ಕೈಲಿ ಚೂರಿ ಏನೋ ಬಿಡೋದು ನಿನ್ನ, ಇವಾಗ ಬಿಡು ಅಂತೇಳು ಬಿಡು ಅಂತೇಳು ನಿನ್ನ.
ಬಾವ ಬಾವ ಬಿಟ್ಬಿಡಿ ಬಾವ ಬಿಟ್ಬಿಡಿ ಬಾವ, ಚುಚ್ಚುಬಿಡಿ. ಬೇಕಾದ್ರೆ ನೀವು ಹೇಳ್ದಂಗೆ ಕೇಳ್ತೀನಿ, ಬಿಟ್ಬಿಡಿ ಬಾವ ಬಿಟ್ಬಿಡಿ ಬಾವ.
ಏನ್ರ ಬಿಡೋದು ನಿಮ್ಮಿಬ್ರು ಏನ್ ಬಿಡೋದು? ನನ್ನ ಹೆಂಡ್ರ ಹೇಳ್ದಂಗ ಮನೆಯಾಗ ಎಲ್ಲಾ ಕೆಲ್ಸ ನೀವೇ ಮಾಡ್ಬೇಕು, ಪಾತ್ರೆ ತೊಳಿಬೇಕು, ಮುಸ್ರೆ ತಿಕ್ಬೇಕು, ಕಸ ಗುಡಿಸ್ಬೇಕು, ಎಲ್ಲಾ ಕೆಲ್ಸ ನಿಮ್ದೇ ಇರ್ತಾವ. ಏನಾರು ಈ ತರ ಬಟ್ಟೆ ಹಾಕೊಳಂಗಿಲ್ಲ, ಹಳೆಬ್ರು ತರ ಹಳೆ ಬಟ್ಟೆ ಅರ್ಧೋಗಿರೋ ಬಟ್ಟೆ ಹಾಕೊಂಬೇಕು. ಏನ್ ಹೇಳು? ಅರ್ಧೋಗಿರೋ ಬಟ್ಟೆ ಹಾಕೊಂಡು ನಮ್ಮ ಮನೆಯಾಗ ಜೀತ ಮಾಡ್ಬೇಕು ಗಂಡ ಹೆಂಡ್ತಿ ಇಬ್ರುವೆ.
ಆ ಪೊಲೀಸರವ್ರಿಗೈತಿ ಇವತ್ತ ಕರೆಸ್ತೀನಿ. ಆ ಪೊಲೀಸರ್ನ ಸುಮ್ಮನೆ ಬಿಡಕ್ಕಿಲ್ಲ. ಆ ಪೊಲೀಸರ್ಗು ಮೆಟ್ಟಲರ್ದು ಫಸ್ಟ್ ಸಸ್ಪೆಂಡ್ ಮಾಡೋ ಥರ ಮಾಡ್ತೀನಿ. ನನಗಿರೋ ಕೆಸ ಕೆಪಾಸಿಟಿಲಿ ನಾನು ಮಾಡೇ ಮಾಡ್ತೀನಿ ಕಣ್ಲೆ. ಬೆಟ್ಟ ಇದ್ನೆ ಐತಿ ಬಾ ನಿಮ್ಗೆಲ್ಲರಿಗೂ. ನಿಂದೇನೇನ್ ಗ್ರೂಪ್ ಐತಿ ನಿಂದು ಮತ್ತ ಅರ್ಚನಾ ಮುಂದು, ಅರ್ಚನಾ ಮುಂದ್ ಮಾತ್ರ ಇವತ್ತು ಸುಮ್ಮನೆ ಬಿಡಕ್ಕಿಲ್ಲ. ಅವಳಟ್ಟಿ ತಕೊ ಹೋಯ್ತೀನಿ, ಅವಳಿಗೂ ಮಾರಿ ಹಬ್ಬ ಕರೆಸ್ತೀನಿ. ಆಮ್ಯಾಗ ಪೊಲೀಸವ್ರದು, ಪೊಲೀಸವ್ರ್ಗ ಮಾತ್ರ ಮನ್ಯಾಗ ಕರ್ಸಿ, ನಿನ್ ಫೋನ್ ಐತಲ್ಲ, ಏ ಸುಧಾ ಫೋನ್ ಕೊಡೆ ಕಾಳಿಕ, ಈಗ ಫೋನ್ ಕೊಡು.
ಫೋನ್ ನನ್ನ ನನ್ನ ಹತ್ರ ಇಲ್ಲ ಫೋನು.
ಕೊಡ್ತೀಯಾ ಚುಚ್ಚು ಬಿಡ್ಲಾ? ಎಲ್ಲೈತೆ ಫೋನು?
ಅಡುಗೆ ಮನೇಲಿ ಐತೆ, ಅಡುಗೆ ಮನೇಲಿ ಐತೆ ಪಪ್ಪ ಫೋನು.
ಸಿಂಗಾರಿ ಫೋನ ಎತ್ಕೊಂಡು ಫಸ್ಟ್ ಆ ಪೊಲೀಸ್ ಅಂತ ಆ ಪೊಲೀಸು ಅಯ್ಯಪ್ಪ ಅವನಲ್ಲ ಕಾನ್ಸ್ಟೇಬಲ್ ರಂಗನ ಯಾವನ ಅವನಲ್ಲ ಕರ್ಸು. ಕರ್ಸಿ ಸರಿಯಾಗಿ ಬಿಡ್ತಾ ಇದ್ರ ಮಾತ್ರ ಪೊಲೀಸರು ಮುಟ್ ನೋಡ್ಕೊಂಬೇಕು. ನಮ್ಮ ಮನ್ಯಾಗ ಕರ್ಸಿ ಸರಿಯಾಗಿ ಗುಮ್ಮ ಕಲ್ಸ್ಬೇಕು ಅವ್ರಿಬ್ರಿಗೂ. ಇವು ಇಲ್ಲ ಹುಡುಗಿರ್ನ ಇಬ್ರು ಕಟ್ಟಾಕಿ ಆಮ್ಯಾಗ ಅವ್ರಿಗೆ ಹೊಡಿಬೇಕು. ಆಮ್ಯಾಗ ಐತಿ ಕರ್ಸುಮ ನಡಿ.
ಹ್ಞೂ ಕಣಪ್ಪ, ನೀನ್ ಹೇಳೋದು ಕರೆ ಐತಿ. ನನ್ನ ಮಕ್ಳದ ಏನು ಹಿಡ್ಕೊಂಡಿದ್ದ ಏನು ಈ ಲೌಡಿ ಮಗ ಹಿಡ್ಕೊಳ್ಳೋದು ನನ್ನ ಮಗಳನ್ನ? ಇವನ್ಗೆ ಐತಿ, ಇವಳಿಗೂ ಐತಿ, ಅವನಿಗೂ ಐತಿ. ನಡಿಯಪ್ಪ. ಹಾ, ಇಷ್ಟ ದಿನ ಸಿಂಗಾರಮ್ಮ ಒಂಥರ ಇದ್ಲು, ಈಗ ಸರಿಯಾಗಿ ಬಂದ್ಮ್ಯಾಗ ಅವಳನ್ನ ಯಾರು ಹಿಡಿಯಕ್ಕಾಗಕ್ಕಿಲ್ಲ. ನಡೀರೇ ನಡೀರಿ ಲೌಡಿರ, ನಿಮ್ಗೆ ಐತಿ.
ಚುಚ್ಚಿ ಮಮ್ಮಿ, ಹೋದ್ರೋಗ್ತಾರೆ. ಇಂಥ ಮನೆ ಎಲ್ರು ಬದುಕಿದ್ರೆ ಎಷ್ಟು ಬಿಟ್ರೆಷ್ಟು. ನಾನು ಇಷ್ಟು ದಿನ ನಮ್ಮ ಅಪ್ಪನ್ನೇ ಕೆಟ್ಟವನ್ನಾಗಿ ನೋಡ್ಕೊಂಡು ನಮ್ಮ ಅಪ್ಪನ ಎಷ್ಟು ಹೊಟ್ಟೆ ಉರ್ಸ್ಕೊಂಡಿದ್ದೀನಿ ಗೊತ್ತಾ ಮಮ್ಮಿ? ಅಪ್ಪನ ಪ್ರೀತಿನೂ ಇಲ್ಲ, ಈ ಕಡೆ ಅಮ್ಮನ ಪ್ರೀತಿನೂ ಇಲ್ಲ. ಆ ಥರ ಬೆಳೆಸ್ಬಿಟ್ಲು ಈ ಲೌಡಿ ಎಂಟತ್ತು ವರ್ಷ ನನ್ನ. ಈ ಥರ ಬೆಳೆಸ್ಕೊಂಡು ನಮ್ಮ ಅಪ್ಪನ ಪ್ರೀತಿನೂ ಕಾಣಲಿಲ್ಲ, ಅಮ್ಮನಲ್ಲೂ ಪ್ರೀತಿ ಕಾಣಲಿಲ್ಲ. ಇವಳು ಇವಳಿಗೆ ಬೇಕಾದಾಗ ಮಾತ್ರ ಅಪ್ಪನ ಹತ್ರ ರೊಕ್ಕಿಸ್ಕೋಬೇಕಾದ್ರೆ ಮಾಡ್ಬೇಕಾದ್ರೆ ನನಗೂ ಅಷ್ಟು ಬುದ್ಧಿ ತಿಳಿಲಿಲ್ಲ ಮಮ್ಮಿ. ಎಷ್ಟು ಮೋಸ ಮಾಡ್ಬಿಟ್ಲು ಗೊತ್ತಾ ಇವಮ್ಮ ನನಗೆ? ಹಾಂ, ಅಪ್ಪನ ಪ್ರೀತಿನೂ ಕೊಡದೇ ಅಷ್ಟು ಮೋಸ ಮಾಡ್ಬಿಟ್ಲು. ನಮ್ಮ ಅಪ್ಪನ ನಾನು ದ್ವೇಷಿಸಿದ ಥರ. ಇವಳನ್ನ ಮಾತ್ರ ಬಿಡ್ಬೇಡ ಮಮ್ಮಿ, ಚುಚ್ಬಿಡು ಮಮ್ಮಿ.
ನಿಮ್ದು ನಿಮ್ದು ತಪ್ಪು ಕಣ್ರಮ್ಮ. ನನ್ನ ಮಕ್ಳಾಗಿ ಇಟ್ಕೊಂಡು ನಿಮ್ಮ ಅಪ್ಪೇನು ಅಂತ ಹೇಳಿ ನಾನು ಚಿಕ್ಕ ವಯಸ್ಸಿಂದ ಬೆಳೆಸ್ಕೊಂಡ್ ಬಂದಿನಿ. ಎಂಟು ವರ್ಷ ಬೇಸ್ ಬೆಳ್ಸೀನಿ. ಹಾ, ಹದಿನೆಂಟು ವರ್ಷ ನಡೆಯಕತ್ತೈತಿ ಇವಾಗ ನಿನ್ಗ. ಹತ್ತು ವರ್ಷ ಆಗೈತಿ ನಾನು ತೀರ್ಸೋಗಿ. ಹಾ, ನಾನು ಕಳುವಾಗಿ ನಾನು ಸತಗೊಳೆ ಅಂತ ಅನ್ಕೊಂಡು ಬೇಸ್ ನಿಮ್ಮ ಅಪ್ಪನ ಚೆನ್ನಾಗಿ ನೋಡ್ಕೊಂಡಿದ್ರೈತಿಲ್ವಾ ನೀವು? ಹಾ, ಚಿಕ್ಕ ವಯಸ್ಸಿಂದ ನಿಮ್ಮ ಅಪ್ಪ ನಿಮ್ಗೆ ಏನಾರು ಒಂದಿನ ಕೊರತೆ ಮಾಡಿದ್ನಾ? ನಾನು ಹೊಡ್ತವನೇ ಬಿಟ್ಟವನೇ ಸಾಯಿಸವನೇ ಅಂತ ನೀವು ಹೆಂಗ್ ನಂಬಿಡ್ತೀರಾ? ನೀವು ನಂಬಿದ್ದು ತಪ್ಪೈತೆ. ಇದ್ರಾಗ ನನ್ ಗಂಡ ಇಷ್ಟು ದಿನ ಮಕ್ಕಳು ಅಂತ ಒಂದ್ ಮಾತಾಡ್ದಾರ ತರ ಮಾಡ್ಬಿಟ್ರಿ ಅಲ್ಲ. ರಾಜ ಏನೋ ಪಾಪ ನನ್ನ ಗಂಡ ಹೇಳ್ದಂಗೆ ಕೇಳ್ತಾರ, ಆದ್ರೆ ಆ ರಾ- ರಾಣಿ ನನ್ನ ಎಲ್ಲದಂಗೆ ಕೇಳಲ್ಲ ಅಂತ ಹೇಳಿ ನನ್ನ ಗಂಡ ಎಷ್ಟು ಕೊಳ್ಳಾಡೋನೆ ಗೊತ್ತಾ? ರಾತ್ರಿ ಎಲ್ಲ ಎಷ್ಟು ಕೊರಗಾಡಿದಾನೆ ಗೊತ್ತಾ? ಹಾ, ರಾತ್ರಿ ಎಲ್ಲ ಲಕ್ಷ್ಮಿ ಮನೆಯಲ್ಲಿ ಕುತ್ಕೊಂಡು ಒತ್ತಿದಾನೆ ನನ್ನ ಗಂಡ. ನಾನು ಹೊಟ್ಟೆ ಉರ್ಸ್ಕೊಂಡು ನನ್ನ ನನ್ನ ಮಕ್ಕಳನ್ನು ನನ್ನ ನಂಬಲಿಲ್ಲ ಬಿಡ್ಲಿಲ್ಲ ಅಂತೇಳಿ ನಿನ್ ತಮ್ಮಂಗೆ ಏನ್ ತರ ಮಾಡಿದಾನೆ ಗೊತ್ತೇ ಲಕ್ಷ್ಮಿ? ಗೊತ್ತೇನೆ ರಾಣಿ, ನಿಂಗೆ ಗೊತ್ತಾ ಇವರಿಬ್ರು ಎಂತ ಕೆಟ್ಟ ಕೆಲಸ ಮಾಡಿದ್ದಾರೆ ಅಂತೇಳಿ ಗೊತ್ತೇನೆ ನಿನ್ಗೆ? ನಿನ್ ತಮ್ಮ ರಾಜಂಗೆ ಯಾವ ತರ ಮಾಡಿದ್ದಾರೆ ಅಂತ ಗೊತ್ತೇನೆ ನಿನ್ಗೆ? ನೀವಿಬ್ರು ಅವಳಿ ಜೋಳಿ ಮಕ್ಕಳು ಅಂತೇಳಿ ರಾಜಾರಾಣಿ ಅಂತ ಹೆಸರಿಟ್ಟು ಬೇಸ್ ನೋಡ್ಕೊಂಡ್ರು ನಿಮ್ಮ ಅಪ್ಪನ್ ನೀವು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿಲ್ವಲ್ರೇ ನೀವು? ಹಾ, ನಿಮ್ಮ ನಿಮ್ಮ ಅಣ್ ನಿನ್ ತಮ್ಮಂಗೆ ಯಾವ ತರ ಮಾಡಿದಾಳೆ ಗೊತ್ತಾ ಇವಳು? ಗೊತ್ತೇನೆ ನಿನ್ಗೆ? ಅವ್ನ ಕೂದಲೆಲ್ಲ ಉದ್ರ ತರ, ಅವನಿಗೆ ತೊದ್ಲಿಸ ತರ ಯಾವ್ದಾವ್ದೋ ಮಾತ್ರ ತಂದು ಹಾಕ್ಸಿ ಆ ವೈದನ್ನ ನನ್ನ ಮಗನ್ನ ಎಷ್ಟು ಹೊಟ್ಟೆ ಉರ್ಸೋಳೆ ಗೊತ್ತೇನೆ? ಈ ಲೌಡಿನ ಉಳಿಸ್ಬೇಕೇನೆ ನಾನು? ಉಳ್ಸಲ್ಲ, ಕೊರ್ಗಿಸಿ ಕೊರ್ಗಿಸಿ ಸಾಯಿಸ್ತೀನಿ. ಯಾರ್ಯಾರು ನನ್ಗೆ ಅವತ್ತೊಂದಿನ ಪೋಸ್ಟ್ ಮಾರ್ಟಮ್ ಒಂದಿನ ಪೊಲೀಸು ಅರ್ಚನಮ್ಮ ಯಾರ್ಯಾರು ನನ್ನ ಇದಕ್ಕೆ ನಿಂತಿದ್ರು ಕೆಟ್ಟಾಗಿ ಅವ್ರನ್ನೆಲ್ಲ ಸುಮ್ಮನೆ ಬಿಡಲ್ಲ ನಾನು.
ಬಾಬಾ ಬಾಬಾ, ಹತ್ರ ಹತ್ರ ತರ್ಬೇಡಿ ಬಾಬಾ. ಬಾಬಾ, ನಂಗೆ ಜೀವನ ಮೇಲೆ ಭಾಳ ಆಸೆ ಐತೆ ಬಾಬಾ. ಬಾಬಾ ಬಾಬಾ, ಬಿಟ್ಬಿಡಿ ಬಾಬಾ, ಬಿಟ್ಬಿಡಿ ಬಾಬಾ.
ಏನೋ ಬಿಡೋದು, ಏನ್ ಬಿಡೋದು? ನಿನ್ನಂತ ಮನೆಯಾಳ್ ನನ್ ಮಕ್ಳನ್ನ ಏನೋ ಬಿಡೋದು? ನನ್ನ ಹೆಂಡತಿ ಮಕ್ಳನ್ನ ದೂರ ಮಾಡ್ದೆ, ಹಾ ನನ್ ಮಕ್ಳನ್ನ ನನ್ನಿಂದ ದೂರ ಮಾಡ್ದೆ, ಬದುಕಿದ್ದು ಸತಿದ್ರ ತರ ಮಾಡ್ಬಿಟ್ರಿ ಅಕ್ಕ ತಮ್ಮ ಇಬ್ರು ಸೇರ್ಕೊಂಡು. ನಿನ್ನಂತ ಮನೆಯಾಳ್ ನನ್ ಮಕ್ಳು ಉಳಿಬೇಕೇನ್ರೋ? ಉಳಿಬೇಕಾ? ಬರ್ರಿ, ಮನೆ ಕರ್ಕೋಗಿ ಸರಿಯಾಗಿ ಗುಮ್ತೀನಿ ಬರ್ರಿ ನಿಮ್ಗ.
ನೋಡಿದ್ರಲ್ಲ ವೀಕ್ಷಕರೇ, ನಾವಾಗ ನಾವೇನೆ ಈಗ ಏನಾರು ಪೊಲೀಸ್ಗೆ ಕಂಪ್ಲೇಂಟ್ ಕೊಟ್ಬಿಟ್ಟು ಕಳ್ಸ್ಬಿಟ್ರೆ ಅವ್ರು ಏನ್ ಮಾಡ್ತಾರೆ? ಎಲ್ಲ ಇವಳು ಚೇಲ ಒಳೆ, ಇವಳ ಹತ್ರ ರೊಕ್ಕ ತಿಂದಿರೋರೇನೆ, ಇವಳು ಇಬ್ರ ಹತ್ರನೇ. ಏನ್ ಮಾಡ್ತಾರೆ ಹೇಳಿ? ಒಂದ್ ನಾಲ್ಕು ದಿನ ಶಿಕ್ಷೆ ಕೊಟ್ಟು ಕಳ್ಸ್ಬಿಡ್ತಾರೆ ಅಷ್ಟೇ. ಅದಕ್ಕೆ ನಾವೇ ಇಟ್ಕೊಂಡು ಸರಿಯಾಗಿ ಬೆಂಡೆತ್ತಿದ್ರೆ ಅಕ್ಕ ತಮ್ಮ ಇನ್ನೊಂದ್ಸರಿ ಯಾರನ್ನೇ ಸಾಯಿಸ್ಬೇಕು ಬಿಡ್ಬೇಕು ಅಂದ್ರೆ ಮುಟ್ ಮುಟ್ ನೋಡ್ಕೋಬೇಕು, ಆ ತರ ಪರಿಸ್ಥಿತಿ ಮಾಡ್ತೀನಿ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.